ಶ್ರೀ ವಿನಾಯಕ ಇಂಟೀರಿಯರ್ಸ್ ಆಂಧ್ರ ಕರ್ನಾಟಕ ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ kgf ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ ಹದಿನೈದು ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಎರಡು ಒಂದು ಎಂಟು ಒಂದು ನಾಲ್ಕು.
ಸಮಸ್ಯೆ ಅಂತ ಬಂದಾಗ ನಾವು ಜನಪ್ರತಿನಿಧಿಗಳು ಒಂದೇ ವೇದಿಕೆಯನ್ನ ಹಂಚ್ಕೋಬೇಕಾಗತ್ತೆ. ಅದೇ ಈ ದಿನ ಮತ್ತೆ ಈ ವಾತಾವರಣ ಕೂಡ ಆಗಿದೆ ಅಂತ ಹೇಳ್ತಾ, ಮೈನ್ಸ್ ನ ಬಹಳ ಜನ ಅಧಿಕಾರಿಗಳನ್ನ ನಾವು ಭೇಟಿ ಆಗ್ತಾ ಇದ್ರಿ. ಅದ್ರಲ್ಲೂ ಈ ಮೇಡಮ್ ಒಬ್ಬರು ಬಹಳ ಸತಿ ಎಂ ಡಿ ಅವ್ರನ್ನ ನಾವು ಮಾತಾಡಿದ್ವಿ. ಒಂದ್ಸತಿ ನೇರವಾಗಿ ನನ್ಗೆ ಸೆಷನ್ ಇದ್ದಾಗ ಭೇಟಿ ಆದೆ, ಅವ್ರನ್ನ ಮಾತಾಡುವಂತ ಪ್ರಯತ್ನ ಮಾಡಿದೆ. ನಾವು ಏನೇ ಪ್ರಯತ್ನ ಮಾಡಿದ್ರು ನಮ್ಮ ಎಂಪ್ಲಾಯೀಸ್ ಏನ್ ಕಷ್ಟ ಇದೆ ಅಂತ, ಇಪ್ಪತ್ತು ವರ್ಷಗಳಿಂದ ಏನ್ ಕಷ್ಟ ಅನುಭವಿಸಿದ್ದಾರೆ, ಅವರ ನರಕ ಏನು, ಅವರ ಜೀವನ ಏನು, ಅವರ ಪರಿಸ್ಥಿತಿ ಏನು ಅಂತ ಅರ್ಥ ಮಾಡಿಸೋದ್ರಲ್ಲಿ ಖಂಡಿತವಾಗಿ ಫೇಲ್ಯೂರ್ ಆಗಿದೀವಿ ಅನ್ನುವಂತ ನೋವನ್ನ ನಾನು ನೋವಿನಿಂದಾನೇ ಹೇಳ್ತೀನಿ.
ಸಚಿವರು ಅಲ್ಲಿಂದ ಇಲ್ಲಿ ಬಂದು ಹಕ್ಕುಪತ್ರ ಕೊಡಂತ ಸಂದರ್ಭದಲ್ಲಿ ನಾವು ಖುಷಿ ಪಟ್ಟು ಅವ್ರಿಗೆ, ಸರ್ ಒಳ್ಳೆ ಕೆಲಸ ಮಾಡಿದ್ರಿ, ನಮ್ಮಲ್ಲಿ ಎರಡ್ ಸಾವಿರದ ಎಂಟುನೂರು ಜನಕ್ಕೆ ನಾವು ಇವತ್ತೇನ್ ಹಕ್ಕುಪತ್ರಗಳು ಕೊಡ್ತಾ ಇದ್ರಿ, ನಮ್ ಕೋಲಾರ kgf ಚಿನ್ನದ ಗಡಿ ಜನತೆ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳ್ತೀರಿ. ಇನ್ನು ಉಳಿದಿರ್ತಕ್ಕಂತ ಏನು ನಮ್ಮ ಮೈನಿಂಗ್ ಏರಿಯಾಗಳಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಅವ್ರಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು, ಅವ್ರಿಗೂ ಹಕ್ಕುಪತ್ರ ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡ್ರೆ ಅದು ನನಗೂ ಸಂತೋಷ ಆಗ್ತಾ ಇತ್ತು.
The end of the day ಅಂದ್ರೆ ನಾವು ಮೈನ್ಸ್ ನ ಕ್ಲೋಸ್ ಮಾಡುವಂತ ಸಂದರ್ಭದಲ್ಲಿ two thousand one mine sick industry ಅಂತ ಕನ್ಸಿಡರೇಷನ್ ಆಗಿ ಮೈನ್ಸ್ ನ ಕ್ಲೋಸ್ ಮಾಡುವಾಗ, ಮಾರ್ಚ್ ಫಸ್ಟ್ ಮೈನ್ಸ್ ನ ಕ್ಲೋಸ್ ಮಾಡುವಂತ ಸಂದರ್ಭದಲ್ಲಿ S T B P employees ಯಾರಿದ್ರು ಅವರು ಇವತ್ತು ಸ್ಪೆಷಲ್ ಟರ್ಮಿನಲ್ ಬೆನಿಫಿಟ್ ಪ್ಯಾಕೇಜ್ ಅಲ್ಲಿ ಇವತ್ತಿನ ಬೆನಿಫಿಷಿಯರೀಸ್ ಪೊಸಿಷನ್ ಸರ್ಟಿಫಿಕೇಟ್ ತಗೋತಾ.
ಈ ಚಿನ್ನದ ಗಣಿ ಬಂದಾಗ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದು ಏಕ್ದಮ್ ಬಂದಾಗಲ್ಲ ಎರಡ್ ಸಾವಿರದ ಒಂದೇ ಇಸ್ವಿಯಲ್ಲಿ. ಅದ್ರಿಂದ ಇಂದನೂ ಇದ್ರ ಬಗ್ಗೆ ಒಂದು ರಿಪೋರ್ಟ್ ಹಾಕೊಂಡ್ ಬಂದಿದ್ರು. ಅವತ್ತು ಸರ್ಕಾರ ಯಾರ್ದಿತ್ತು, ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ, ಬಂಗಾರ ಸಿಕ್ಕಲ್ಲ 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 ಅನ್ನೋ ಲೆಕ್ಕಾಚಾರದಲ್ಲಿ ಹಿಂದೆ ಸರ್ಕಾರಗಳಿದ್ದಂತ ಸಂದರ್ಭದಲ್ಲಿ ಸಿಕ್ಕಂತ ಬಂಗಾರನ ಮುಕ್ಕಾಲ್ ಭಾಗ ನುಂಗಿ ಕಾಲ್ ಭಾಗ ಮಾತ್ರ ನೋಡ್ಸಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು.
ಇಲ್ಲಿನ ಜನ ರಕ್ತ ಕೊಟ್ಟಿದ್ದಾರೆ, ಪ್ರಾಣ ಕೊಟ್ಟಿದ್ದಾರೆ. ಯಾರು ಕೂಡ ಇಡೀ ದೇಶದಲ್ಲಿ ಯಾರು ಕೂಡ ಅಷ್ಟು ಕೆಳಗಡೆ ಇರುವಂತ ಡೀಪೆಸ್ಟ್ ಮೈನ್ ಅಲ್ಲಿ ಹೋಗಿ ಕೆಲಸ ಮಾಡಲ್ಲ. ಮನೆ ಹೆಂಗಿದೆ ಅಂದ್ರೆ ಸರ್, ಮನೆ ಆ ಕಾಲದಲ್ಲಿ ಕಟ್ಟಿರುವಂತ ಮನೆ. ಅವ್ರ ಮನೆ ನಾವು ನೋಡಿದ್ರೆ ಸರ್, ಅವ್ರ ಮನೆಗಳನ್ನ ನಾವು ಖಂಡಿತವಾಗಿ ವಿಸಿಟ್ ಮಾಡಿದ್ರೆ ನಾವು ನಿಜವಾಗ್ಲೂ ಇಷ್ಟು ವರ್ಷಗಳ ಕಾಲ ಈ ಇಷ್ಟು ವರ್ಷಗಳ ಕಾಲ ಯಾಕೆ ಸುಮ್ಮನೆ ಇದ್ವಿ ಅಂತ ನೋವಾಗುತ್ತೆ.
ಬಡವರು ನನಗೆ ಗೊತ್ತು, ಚಿಕ್ಕ ಚಿಕ್ಕ ಮನೆಗಳಲ್ಲಿ ಇದ್ದಾರೆ, ಚಿಕ್ಕ ಚಿಕ್ಕ ಇದ್ರಲ್ಲಿ ಇದ್ದಾರೆ, ತೀರಾ ಇದು ಪ್ರಾಣಿಗಳನ್ನು ಬದುಕಕ್ಕಾಗಲ್ಲ ಅಂತ ಮನೆಗಳಲ್ಲಿ ಇದ್ದಾರೆ.
ಇಷ್ಟು ವರ್ಷ ಏನ್ ಮಾಡ್ತಾ ಇದ್ರು? ಆ ಮನೆಗಳನ್ನ ಯಾವತ್ತೂ ಮನೆ ಕಟ್ಕೊಡ್ಬೋದಾಗಿತ್ತು, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಬೋದಾಗಿತ್ತು. ಅರವತ್ತು ವರ್ಷ ಏನ್ ಬೇಕಾಗಿರ್ಲಿಲ್ಲ ಅದಕ್ಕೆ.
ಇದು ಕೂಡ ಸರ್ ನಾವು ಅವ್ರಿಗೆ ಗೌರವವಾಗಿ ಮಾಡ್ತಾ ಇರೋದಲ್ಲ, ಕೋರ್ಟ್ ಡಿಸಿಷನ್ ಸರ್. ಇದು ಹೈಕೋರ್ಟ್ ಡಿಸಿಷನ್ ತಗೊಂಡಿದೆ. ಯಾವಾಗ ತಗೊಂಡಿದೆ? ಒಂದ್ ಹಂತದಲ್ಲಿ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಕ್ಯಾಬಿನೆಟ್ ಡಿಸಿಷನ್ ಆಗುತ್ತೆ ಸರ್ ಇವ್ರಿಗೆ.
ಹಿಂದೆ ಯಾವತ್ತು ಎರಡ್ ಸಾವಿರದ ಆರರಲ್ಲಿ ಕೋರ್ಟ್ ಅಲ್ಲಿ ಡಿಸಿಷನ್ ಆಗಿದ್ರೆ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಹದಿನಾಲ್ಕರವರೆಗೂ ಟೈಮ್ ಇತ್ತು. ಅಷ್ಟೊಳಗಡೆ ಯಾಕೆ ಕೊಡಕ್ ಆಗ್ತಾ ಇರಲಿಲ್ಲ? ಕೊಡ್ಬೋದಾಗಿತ್ತಲ್ಲ, ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಟೈಮ್ ಇತ್ತಲ್ಲ. ಅದಕ್ಕೋಸ್ಕರ ನಾವೇನಂದ್ರೆ ಯಾರೇ ಒಳ್ಳೆ ಕೆಲಸ ಮಾಡಕ್ ಬಂದಾಗ ಅದಕ್ಕೆ ನಾವು ಪ್ರಶಂಸೆ ಕೊಡ್ಬೇಕು.
ಕೇಂದ್ರ ಸರ್ಕಾರಕ್ಕೆ ಕಮ್ಯುನಿಕೇಶನ್ ಮಾಡುವಂತ ರೆಸ್ಪಾನ್ಸಿಬಿಲಿಟೀಸ್ ಯಾರಿಗಿರುತ್ತೆ ಅಂತಂದ್ರೆ ಜನಪ್ರತಿನಿಧಿಗಳಿಗೆ ಇರುತ್ತೆ. ಯಾರಿಗಿರುತ್ತೆ? ಜನಪ್ರತಿನಿಧಿಗಳಿಗೆ ಇರುತ್ತೆ. ಅವತ್ತಿನ ಪರಿಸ್ಥಿತಿಯಲ್ಲಿ ಟೂ ತೌಸಂಡ್ ಒನ್ ಅಲ್ಲಿ ಸಿಕ್ ಇಂಡಸ್ಟ್ರಿ ಅಂತ ಅಡ್ಮಿನಿಸ್ಟ್ರೇಟ್ ಅಡ್ಮಿನಿಸ್ಟ್ರೇಷನಲ್ ಲ್ಯಾಪ್ಸಸ್ ಇಂದ, ಮತ್ತೆ ಅವತ್ತು ಗೋಲ್ಡ್ಗೂ ಅಂತ ಪ್ರೈಸ್ ಏನಿರ್ಲಿಲ್ಲ. ಇವತ್ತು ಫೈವ್ ತೌಸಂಡ್ ಇದೆ ಪರ್ ಗ್ರಾಮ್. ಅವತ್ತು ಏನಿತ್ತು? ಅದನ್ನ ಸಿಕ್ ಇಂಡಸ್ಟ್ರಿ ಅಂತ ಕ್ಲೋಸ್ ಮಾಡುವಂತ ಸಂದರ್ಭದಲ್ಲಿ ಏನಿತ್ತು ಅಂತ ಯೋಚನೆ ಮಾಡಿದಾಗ ಏನೇನೋ ಕಾರಣಗಳಿಂದ ಕೆಲಸ ಕಳ್ಕೊಂಡಿದ್ದಾರೆ.
ಯಾರೇ ಕೈ ಬಿಟ್ಟಿರ್ಬೋದು, ಹಿಂದೆ ಬಂಗಾರದ ರೇಟ್ ಕಮ್ಮಿ ಇರ್ಬೋದು, ಅವತ್ತಿನ ರೇಟಿಗೆ ತಕ್ಕಂಗೆ ಅವತ್ತಿನ ಇದಕ್ ತಕ್ಕಂಗೆ ಆ ದುಡ್ಡಿಗೆ ಎಷ್ಟು ಬೆಲೆ ಇತ್ತು ಅನ್ನೋ ಲೆಕ್ಕಾಚಾರದಲ್ಲಿ ಗೊತ್ತು. ಈ ಬಂಗಾರದ ಗಣಿ ಯಾಕೆ ಮುಚ್ತು ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲಿರ್ತಕ್ಕಂಥ ಜನಗಳಿಗೂ ಗೊತ್ತು. ಈ ಬಂಗಾರದ ಗಣಿಯಲ್ಲಿದ್ದಂತ ಸ್ಯಾಂಪಲ್ ಪೀಸ್ಗಳನ್ನು ಏನೇನಾಯ್ತು, ಇವತ್ತು ಸ್ಯಾಂಪಲ್ ಪೀಸ್ಗಳನ್ನು ಇಲ್ಲ ನಮ್ಮ ಬಂಗಾರದ ಮೈನಿಂಗ್ ಇದ್ರಲ್ಲಿ ಏನೇನಾಯ್ತು ಅನ್ನೋ ಲೆಕ್ಕಾಚಾರ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಯಾವ ಮಣ್ಣಿಗೆ ಸೇವೆ ಮಾಡಿದಾರೆ ಆ ಮಣ್ಣಲ್ಲಿ ಇಷ್ಟೇ ಇಷ್ಟು ಜಾಗ ಈ ಕುಟುಂಬದವ್ರಿಗೆ ಯಾರಿಗೂ ಇಲ್ಲ ಸರ್. ನಾನು ಮೈನ್ಸ್ ಮಿನಿಸ್ಟರ್ ಆಗಿದ್ದಾಗ ನಿಮ್ಗೆ ಒಂದ್ ಲೆಟರ್ ಬರೀತೀನಿ ಸರ್. ಒಂದ್ two thousand two hundred acres ನ ಟ್ವೆಲ್ವ್ ತೌಸಂಡ್ ಏಕರ್ಸ್ ಲ್ಯಾಂಡ್ ಇದೆ, more than twelve thousand acres land ಇದೆ. ಇಲ್ಲಿಗೋಸ್ಕರ ಪ್ರಾಣ ಬಿಟ್ಟಿರೋರ್ಗೆ, ಇಲ್ಲಿಗೋಸ್ಕರ ಹತ್ತು ವರ್ಷ, ಇಪ್ಪತ್ತು ವರ್ಷ, ಐವತ್ತು ವರ್ಷ ದುಡಿದಿರೋರ್ಗೆ ಅಟ್ಲೀಸ್ಟ್ ಒಂದ್ ಟೂ ತೌಸಂಡ್ ಟೂ ತೌಸಂಡ್ ಅಲ್ಲ ಅಂದ್ರೆ ಟೂ ಹಂಡ್ರೆಡ್ ಏಕರ್ಸ್ ಲ್ಯಾಂಡ್ ನ ರಿಸರ್ವ್ ಮಾಡೋಣ. ಯಾರು ಎಂಪ್ಲಾಯೀಸ್ ಇರ್ತಾರೆ, ಗೋಲ್ಡ್ ಮೈನ್ಸ್ ನ ಎಂಪ್ಲಾಯೀಸ್ ಯಾರು ಇರ್ತಾರೆ B G M L ಎಂಪ್ಲಾಯೀಸ್ಗೆ, ಅವರಿಗೆ ಟೂ ಹಂಡ್ರೆಡ್ ಏಕರ್ಸ್ ಅಲ್ಲಿ ಪ್ರಾಪರ್ ಇನ್ಫ್ರಾಸ್ಟ್ರಕ್ಚರ್ ನ ಕೊಟ್ಟು ಸೈಟ್ಸ್ ನ ಅಲೋಕೇಟ್ ಮಾಡೋಣ, ಅಂತದಕ್ಕೊಂದು ಪರ್ಮಿಷನ್ ತಗೊಳ್ಳಿ, ಒಂದು ಸ್ಪೆಷಲ್ ಆಗಿ ಇವ್ರನ್ನ ಟ್ರೀಟ್ ಮಾಡೋಣ. ಇವರಿಗೆ ಯಾವುದೇ ಒಂದು ದುಡಿಮೆ ಇಲ್ಲ, ಕೆಲಸ ಕಳ್ಕೊಂಡಿದ್ದಾರೆ, ಆದ್ರೆ ತ್ರೀ ಜನರೇಷನ್ಸ್ ಈ ಕುಟುಂಬಗಳು ಸೇವೆ ಮಾಡಿದೆ, ದೇಶಕ್ಕೆ ಸೇವೆ ಮಾಡಿದೆ, ಇವ್ರನ್ನ ನಾವು ಗುರುತಿಸುವಂತ ಪ್ರಯತ್ನ ಮಾಡೋಣ ಅಂತ ಆಲ್ಮೋಸ್ಟ್ ನಾವು ಮೈನ್ಸ್ ಆಫೀಸರ್ಸ್ ಮುಖಾಂತರ ಬಹಳ ನಾನು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ವಿ.
ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ನಾವಿಲ್ಲಿ ಕರೆದಂತ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಹೇಳಿದ್ರು, ನೋಡ್ರಿ ಅಲ್ಲಿ ಇರ್ತಕ್ಕಂಥವ್ರು ಒಬ್ರಿಗೂ ತೊಂದರೆ ಹಾಕೊಡ್ದು, ಚಿಕ್ಕ ಚಿಕ್ಕ ಮನೆಗಳಿದೆ, ಮುಂದಿನ ದಿನಗಳಲ್ಲಿ ಸರ್ಕಾರದಲ್ಲಿ ಮಾತಾಡಿ ಅವ್ರಿಗೆ ಯಾವ ರೀತಿಯಲ್ಲಿ ನ್ಯಾಯ ತೋರಿಸಬೇಕು ಆ ರೀತಿಯಲ್ಲಿ ನ್ಯಾಯ ಕೊಡಿಸುವಂತ ಕೆಲಸಗಳನ್ನ ನಾವು ಮಾಡ್ತೀರಿ. ನಮ್ಗೂ ಗೊತ್ತು, ಇಲ್ಲಿ ಇನ್ನೂರು ಎಕರೆ ಮುನ್ನೂರು ಎಕರೆ ಕೊಟ್ಬಿಟ್ಟು ಅವ್ರ ಸೈಟ್ಗಳು ಮಾಡ್ಬಿಡ್ಬೇಕು, ಇನ್ನೊಂದು ಮತ್ತೊಂದು ಅದು ಇದು ಅನ್ನೋ ಲೆಕ್ಕದಲ್ಲಿ ಎಲೆಕ್ಷನ್ ಗಿಮ್ಮಿಕ್ಕು ಇನ್ನೊಂದು ಮತ್ತೊಂದು ಮಾತಾಡಕ್ ಸುಳ್ಳು ಹೇಳಕ್ ನಮ್ಗೆ ರೆಡಿ ಇಲ್ಲ ನಾವು.
ಈ ಮಣ್ಣಿಗೆ ಸೇವೆ ಮಾಡಿದ್ದಾರೆ, ಅವ್ರಿಗೆ ಫಸ್ಟ್ ಪ್ರಿಯಾರಿಟಿ ಸಿಗ್ಬೇಕು. ಅವರು S T P P employee ಆಗಿರ್ಬೋದು, ಎಕ್ಸ್ ಎಂಪ್ಲಾಯೀಸ್ ಆಗಿರ್ಬೋದು, we are S ತಗೊಂಡಿರ್ಬೋದು, ಅವರೇ ಫಸ್ಟ್ ಹೈಯೆಸ್ಟ್ ಬೆನಿಫಿಷರೀಸ್ ಆಗ್ಬೇಕು.
ಪೊಸಿಷನ್ ಸರ್ಟಿಫಿಕೇಟ್ ಕೊಡಂತ ಕೆಲಸ ಅರವತ್ತು ವರ್ಷದಿಂದ ಏನು ಮಾಡಕ್ಕಾಗಿರ್ಲ. ಇವತ್ತು ನಮ್ಮ ಮಂತ್ರಿಗಳ ನಾಯಕತ್ವದಲ್ಲಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇವತ್ತು ಅಧಿಕಾರಿಗಳನ್ನ ಸುಮಾರು ಹತ್ತೈದು ಬಾರಿ ಇಲ್ಲಿ ಕಳಿಸಿ ಪ್ರತಿಯೊಬ್ಬರು ಮನೆ ಹತ್ರನೂ ಹೋಗಿ ಸರ್ವೆ ಮಾಡಿಸಿ ಎಷ್ಟೆಷ್ಟು ಅಡಿ ಇದೆ, ಏನೇನಿದೆ, ಏನು ಎತ್ತ ಅಂತ, ಅವ್ರ ಮನೇಲಿ ಯಾರಾದ್ರು ತೀರೋಗಿದ್ರೆ ಅವ್ರ ಫ್ಯಾಮಿಲಿಯವರು ಯಾರು, ಅವ್ರು ಎಲ್ಲಿ ವಾಸವಾಗಿದ್ದಾರೆ, ಅವ್ರ ಮೊಬೈಲ್ ನಂಬರ್ಗಳನ್ನೆಲ್ಲ ಹುಡುಕಿ ಇದ್ ಮಾಡಿ ನಾವು ಮೀಡಿಯಾಗಳಲ್ಲೂ ಹಾಕ್ಸಿದ್ದೀರಿ, ಯೂಟ್ಯೂಬ್ ಚಾನೆಲ್ಗಳಲ್ಲೂ ಹಾಕ್ಸಿದಿರಿ, ಪೇಪರ್ಗಳಲ್ಲೂ ಹಾಕ್ಸಿದ್ರಿ, ಫೋನ್ಗಳು ಮಾಡಿ ಪ್ರತಿಯೊಬ್ಬರಿಗೂ ನಮ್ಮ ಅಧಿಕಾರಿಗಳು ವಿಷಯನ ತಿಳಿಸಿ ಸುಮಾರು ಎಂಟ್ನೂರು ಜನ ಇವತ್ತು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನೀವೆಲ್ಲ ಏನ್ ಬಂದಿದ್ದೀರಿ, ಈ ಟೈಮ್ಗೋಸ್ಕರ ನೀವು ಎಷ್ಟು ದಿನ ಕಾಯ್ತಾ ಇದ್ದೀರಿ? ಅದು ಚಿಕ್ಕದೇ ಸೈಟ್ ಇರ್ಬೋದು, ಹಿಂದೆಯಿಂದ ಯಾಕೆ ಕೊಟ್ಟಿರಿಲ್ಲ? ಅದಕ್ಕೋಸ್ಕರ ನೀವೆಲ್ಲ ಯೋಚನೆ ಮಾಡ್ಬೇಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಮುಂದಿನ ದಿನಗಳಲ್ಲಿ ಈ KGF ನಲ್ಲಿ ಏನು ನಮ್ಮ B G M L ಕಾರ್ಮಿಕರಿದ್ರು, ಅವ್ರು ತೀರೋಗಿದ್ರು ಅವ್ರ ಮಕ್ಕಳಿಗಾಗ್ಲಿ ಯಾವುದೇ ರೀತಿಯಾದಂತ ಅನ್ಯಾಯ ಆಗೋದಕ್ಕೆ ನಾವು ಬಿಡಲ್ಲ. ನಾವಿರ್ತೀರಿ, ನಮ್ಮ ಮಂತ್ರಿಗಳು ನಿಮ್ ಜೊತೆಲಿ ಇರ್ತಾರೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಿಮ್ ಜೊತೆಲಿ ಇರ್ತಾರೆ ಅಂತ ಹೇಳಿ ನಾವು ಜನಗಳ ಪರವಾಗಿ ಇರ್ತೀರಿ ಹೊರತು ಯಾವುದೇ ಒಂದು ವ್ಯಕ್ತಿ ಪರವಾಗಿ, ಯಾವುದೇ ಒಂದು ಇದ್ರ ಪರವಾಗಿ ಇರಲ್ಲ.
ನಮಗೆ ಇದೆ ಸರ್, ನೋವಿದೆ. ಯಾಕಂದ್ರೆ ನಮ್ಮ ರಾಜ್ಯ ಸರ್ಕಾರದ ಇತಿಮಿತಿಯಲ್ಲಿ ಇದ್ದಿದ್ರೆ ಈ ಸಮಸ್ಯೆನ ಇಷ್ಟು ಕಾಲಾವಕಾಶ ನಾನು ತಗೊಳ್ತಾನೆ ಇರ್ಲಿಲ್ಲ ಅನ್ನುವಂತ ನೋವು ನನ್ನನ್ನ ಕಾಡ್ತಾ ಇದೆ. ಆದ್ರೆ ಇವೆಲ್ಲಾ ಸಮಸ್ಯೆಗಳು ಇವತ್ತು ಏನಿದೆ, ಮೈನ್ಸ್ ನಲ್ಲಿರುವಂತ ex B G M L employees, S T P P employees, V R S employees, ನಾವು ಮೈನ್ಸ್ ಮಿನಿಸ್ಟ್ರಿ ಡೆಲ್ಲಿಯಲ್ಲೇ ಹುಡುಕ್ಬೇಕು, ಇಲ್ಲ ಅಲ್ಲಿ ಹೋಗಿ ಇವೆಲ್ಲ ಸಮಸ್ಯೆಗಳ ಬಗ್ಗೆ ಅವ್ರಿಗೆ ಬೆಳಕು ಚೆಲ್ಲುವಂತ ಪ್ರಯತ್ನ ಮಾಡ್ಬೇಕು. ದುರ್ದೈವ, ಯಾರಿಗೂ ಅನ್ಯಾಯ ಆಗ್ಬಾರ್ದು ಅನ್ನೋದು ಒಂದೇ ನನ್ನ ಕನ್ಸನ್ನು. ಯಾರಿಗೂ ಇವತ್ತು ಎಸ್ ಟಿ ಪಿ ಪಿ ಎಂಪ್ಲಾಯೀಸ್ಗೆ ಸಮಾಧಾನ ಇದೆಯಾ? ಅವ್ರಿಗೆ ನಾವಿವತ್ತು ಪೊಸಿಷನ್ ಸರ್ಟಿಫಿಕೇಟ್ ಕೊಡ್ತಾ ಇದೀವಿ, ಆ ಡೈಮೆನ್ಷನ್ ಏನಿದೆ ಅದು ಸಾಕ ಅವ್ರಿಗೆ? ಅಷ್ಟಲ್ಲ ಇಡೀ ಫ್ಯಾಮಿಲಿ ಖುಷಿಯಾಗಿರಕ್ಕಾಗತ್ತಾ ಅಂತ ಅವ್ರನ್ನ ಒಂದು ಒಂದು ಫ್ಯಾಮಿಲಿನ ನೀವು ಪ್ರಶ್ನೆ ಮಾಡಿ ಪೊಸಿಷನ್ ಸರ್ಟಿಫಿಕೇಟ್ ಕೊಡೋವಾಗ ಅವ್ರ ಮನ್ಸ್ ತುಂಬಿ ಏನ್ ಹೇಳ್ತಾರೆ ಆ ರೀತಿ ನಾವು ನಡ್ಕೊಳ್ಳೋಣ.
ಹತ್ತು ವರ್ಷ ಅಂತ ಹೇಳ್ತಾನೆ ಇದ್ರು. ಇವತ್ತು ಇವರಿಗೆಲ್ಲ ಹಕ್ಪತ್ರ ಕೊಡ್ಬೇಕಂತ ಹೇಳಿ ಡೆಲ್ಲಿಗೆ ಎಷ್ಟ್ ಸಲ ಹೋಗಿದ್ದೀರಿ ಅನ್ನೋದನ್ನು ಪ್ರಶ್ನೆ. ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ, ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬರು ಗಣಿ ಸಚಿವರಾಗಿದ್ದಾದ್ಮೇಲೆ ನಿಮಗೆ ಹಕ್ಪತ್ರ ಕೊಡ್ಬೇಕು ಅಂತ ಹೇಳಿ ನಾವು ಹೋಗಿ ಅಧಿಕಾರಿಗಳನ್ನ ಕರೆದು ಡೆಲ್ಲಿಯಲ್ಲಿ ಎಷ್ಟು ಬಾರಿ ಮೀಟಿಂಗ್ ಮಾಡಿ ಎಷ್ಟು ಬಾರಿ ಅಧಿಕಾರಿಗಳು ಇಲ್ಲಿ ಕೆ ಜಿ ಎಫ್ ಬಂದು ಈ ಹಕ್ಕುಪತ್ರ ಕೊಡ್ಬೇಕಾದ್ರೆ ಕಾರಣ ಯಾರು ಅನ್ನೋ ಲೆಕ್ಕಾಚಾರದಲ್ಲಿ ನೀವೆಲ್ಲ ಅರ್ಥ ಮಾಡ್ಕೊಂತೀರಿ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ನಾನು ಇಲ್ಲಿ ರಾಜಕೀಯ ಮಾತಾಡೋದಕ್ಕೆ ನಾನೇನು ಬಂದಿಲ್ಲ, ನಾವೆಲ್ಲ ಬುದ್ಧಿವಂತರಿದ್ದೀರಿ. ಅರವತ್ತು ವರ್ಷ ಈ ದೇಶ ನಾಳಿರ್ತಕ್ಕಂಥವ್ರು ಯಾರು? ಕರ್ನಾಟಕದ ರಾಜ್ಯದಲ್ಲಿ ಸರ್ಕಾರ ಯಾರ್ದಿತ್ತು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಇನ್ನೂ ಬೇಕಾದಷ್ಟು ಕೆಲಸ ಮಾಡ್ಬೇಕು. M L A madam second time ಅಲ್ಲೂ ಎಂ ಎಲ್ ಎ ಆಗಿದ್ರೆ ಅವರು ಬೇಕಾದಷ್ಟು ಕೆಲಸ ಮಾಡ್ಬೇಕು. ಸಚಿವರು ಅಲ್ಲಿಂದ ಇಲ್ಲಿ ಬಂದು ಹಕ್ಕುಪತ್ರ ಕೊಡಂತ ಸಂದರ್ಭದಲ್ಲಿ ನಾವು ಖುಷಿ ಪಟ್ಟು ಅವ್ರಿಗೆ, ಸರ್ ಒಳ್ಳೆ ಕೆಲಸ ಮಾಡಿದ್ರಿ, ನಮ್ಮಲ್ಲಿ ಎರಡ್ ಸಾವಿರದ ಎಂಟುನೂರು ಜನಕ್ಕೆ ನಾವು ಇವತ್ತೇನು ಹಕ್ಕುಪತ್ರಗಳು ಕೊಡ್ತಾ ಇದ್ರಿ, ನಮ್ ಕೋಲಾರ ಕೆ ಎಫ್ ಚಿನ್ನದ ಗಡಿ ಜನತೆ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳ್ತೀರಿ. ಇನ್ನು ಉಳಿದಿರ್ತಕ್ಕಂತ ಏನು ನಮ್ಮ ಮೈನಿಂಗ್ ಏರಿಯಾಗಳಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದಾರೆ, ಅವ್ರಿಗೂ ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು, ಅವ್ರಿಗೂ ಹಕ್ಕುಪತ್ರ ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡ್ರೆ ಅದು ನನಗೂ ಸಂತೋಷ ಆಗ್ತಾ ಇದೆ. ಅಂತ ಏನು ಹಿರಿಯ ಕಾರ್ಮಿಕ ಕಾರ್ಮಿಕರಿದ್ದಾರೆ ಅವ್ರನ್ನ ಕರೆದು ಒಂದ್ಸಲಿ ಮಾತಾಡಿ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಇವತ್ತು ಇಲ್ಲಿರ್ತಕ್ಕಂಥ ಮಣ್ಣು ಕೆಲವೊಂದು ಏರಿಯಾದಲ್ಲಿ ನಾವ್ ಹೇಳ್ತೀರಿ, ಅಲ್ಲಿ ಎತ್ರಿ ನಮ್ ವಿಡಿಯೋ ಮಾಡಿ, ಅಲ್ಲಿನ ಬಂಗಾರ ಇದೆ, ಬಂಗಾರ ಸಿಗುತ್ತೆ. ಯಾವ ರೀತಿ ಆಪರೇಷನ್ಗಳು ಮಾಡ್ತಾ ಇದ್ರು ಇಲ್ಲಿ ಒಳಗಡೆ. ನಾವೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದಂತ ಸಂದರ್ಭದಲ್ಲಿ ಬೇಕಾದಷ್ಟು ಬಂಗಾರ ಸಿಕ್ಕಿದ್ರೇನು ಆಪರೇಷನ್ ಫೈಲೂರ್ ಅಂತ ನೆಕ್ಸ್ಟ್ ಡೇ ಪೇಪರ್ ಅಲ್ಲಿ ಬರ್ತಾ ಇತ್ತು. ಬಂಗಾರ ಬೇಕಾದಷ್ಟು ಸಿಕ್ಕಿದ್ರೇನು ಅದಿಲ್ಲ ಸ್ವಲ್ಪನೇ ಸಿಕ್ಕಿರೋದಂತ ಹೇಳಿ ಒಳಗಡೆ ಹೊರಗಡೆ ಜನಕ್ಕೆ ಗೊತ್ತಾಗ್ತಾ ಇತ್ತು. ಅದರಿಂದ ನಮ್ಗೆ ಬೇಜಾರಾಗ್ತಾ ಇತ್ತು. ಇಂಥ ಇಂಥ ಇದ್ರಲ್ಲಿ, ಇಂಥ ಇಂಥ ಶಾಪ್ನಲ್ಲಿ, ಇಂಥ ಇಂಥ ಏರಿಯಲ್ಲಿ ಬಂಗಾರ ಇದೆ, ಇವತ್ತು ಇಲ್ಲಿ ನಾವು ಗಣಿಗಾರಿಕೆ ಮಾಡ್ಬೋದು ಅಂತ ಹೇಳಿ ನಮ್ಮ ಹಳೆ ಕಾರ್ಮಿಕರು ಏನಿದ್ದಾರೆ, ನಮ್ಮ ಸೀನಿಯರ್ ಸಿಟಿಸನ್ ಇವರೆಲ್ಲ, ನಮ್ಮ ಹಿರಿಯರೆಲ್ಲ ನಮಗೆ ಹೇಳಿದ್ರು. ಅದಕ್ಕೋಸ್ಕರ ನಾವು ಮಂತ್ರಿಗಳನ್ನ ಕೇಳ್ಕೊಂಡ್ರೆ, ದಯವಿಟ್ಟು ಸರ್, ನೀರಂತೂ ನಿಂತ್ಕೊಂಡ್ಬಿಟ್ಟಿದೆ. ಇಲ್ಲಿ ಹಿಂದೆ ಸರ್ಕಾರಗಳಿದ್ದಂತ ಸಂದರ್ಭದಲ್ಲಿ ಸಿಕ್ಕಂತ ಬಂಗಾರನ ಮುಕ್ಕಾಲ್ ಭಾಗ ನುಂಗಿ ಕಾಲ್ ಭಾಗ ಮಾತ್ರ ನೋಡ್ಸಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅದಕ್ಕೋಸ್ಕರ.